ಈಗ ಈ ಬರುವ ಹದಿಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಆದೇಶದ ಮೇರೆಗೆ ಹಾಗೂ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದ ಮೇರೆಗೆ ಇಡೀ ಜಿಲ್ಲಾದ್ಯಂತ ಹದಿಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಪುನಃ ಲೋಕ್ ಅದಾಲತನ್ನು ಆಯೋಜನೆ ಮಾಡಲು ನಿರ್ಧರಿಸಲಾಗಿದೆ. ನಮ್ಮ ಮೂರು ನ್ಯಾಯಾಲಯದಲ್ಲಿ ಈಗ ಒಟ್ಟು ಸಾವಿರದ ಐದುನೂರ ಎಂಟು ಕೇಸುಗಳನ್ನು ರಾಜಿ ಆಗಬಹುದಂತ ಹೇಳಿ ನಾವು ಗುರುತಿಸಿದ್ದೀವಿ. ಆ ವಿಚಾರವಾಗಿ ನಾವು ಈಗಾಗಲೇ ವಕೀಲರ ಸಂಘಕ್ಕೆ ಹೋಗಿ ಸಹಕಾರವನ್ನು ಕೋರಿದ್ದೀವಿ. ವಕೀಲರ ಕಡೆಯಿಂದ ಸಾಕಷ್ಟು ನಮಗೆ ಸಹಕಾರ ಸಿಗ್ತಾ ಇದೆ. ಅದರ ಜೊತೆ ಜೊತೆಗೇ ಈ ಕಕ್ಷಿದಾರರು, ಸಾರ್ವಜನಿಕರು ತಮ್ಮ ಈ ನ್ಯಾಯಾಲಯದಲ್ಲಿದ್ದ ಈ ಎನ್ ಐ ಆ್ಯಕ್ಟ್ ಕೇಸುಗಳು, ಚೆಕ್ ಬೌನ್ಸ್ ಕೇಸುಗಳಾಗಿರ್ಬೋದು, ಎಮ್ ಯು ಸಿ ಪರಿಹಾರಧನ ಕೇಸುಗಳಾಗಿರ್ಬೋದು, ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ಹೊಡೆದಾಟ ಅಂದರೆ ಕಂಪೌಂಡೇಬಲ್ ಕೇಸಸ್ ಅಂತಾರೆ, ಅವು ಅಂಥ ಕೇಸುಗಳನ್ನು, ಮತ್ತು ಈ ಎಕ್ಸಿಕ್ಯೂಷನ್ಗಳು, ಅಮಲು ಜಾರಿ ಪ್ರಕರಣಗಳು, ವೈವಾಹಿಕ ಜೀವನ ಅಂದರೆ ಪತಿ ಪತ್ನಿ ಮೇಂಟೆನೆನ್ಸು, ವಿಚ್ಛೇದನ ಪ್ರಕರಣಗಳು, ವಿಚ್ಛೇದನ ಅಂದರೆ ರೀಯೂನಿಯನ್ ಆಗೋದು ಅಂತ ಪ್ರಕರಣಗಳು ಇದ್ದರೆ ಅವುಗಳನ್ನು ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಡೆಯುವ ಲೋಕ ಅದಾಲತ್ಗೆ ಬಂದು ಅವುಗಳನ್ನು ರಾಜಿ ಮಾಡಿಕೊಂಡು ಲೋಕ್ ಅದಾಲತ್ ಉಪಯೋಗ ತೆಗೆದುಕೊಳ್ಬೇಕಂತ ಸಾರ್ವಜನಿಕರಲ್ಲಿ ಹಾಗೂ ಎಲ್ಲ ಕಕ್ಷಿದಾರರ ಕಕ್ಷಿದಾರರಿಗೆ ಮನವಿ ಮಾಡುತ್ತೇವೆ. ಈಗ ಈ ಲೋಕ್ ಅದಾಲತ್ನಿಂದ ಆಗುವ ಲಾಭಗಳೇನೆಂದರೆ, ಈ ಲೋಕ್ ಅದಾಲತ್ನಿಂದ ಇಲ್ಲಿ ನ್ಯಾಯಾಲಯ ತೀರ್ಪು ಕೊಡುವುದಿಲ್ಲ. ಪಕ್ಷಗಾರರೇ ಅವರವರೊಳಗೆ ನಾವು ಸಂಧಾನ ಸಂಧಾನ ಮಾಡಿ ಅವರಿಗೆ ಕನ್ವಿನ್ಸ್ ಮಾಡಿ ಅವರಿಗೆ ತಿಳುವಳಿಕೆ ಹೇಳಿ ಒಪ್ಕೊಂಡ್ರೆ ಮಾತ್ರ ಅದು ರಾಜಿ ಮಾಡ್ತೇವೆ. ಯಾರಿಗೂ ಫೋರ್ಸ್ ಆಗಲಿ ಒತ್ತಡ ಆಗಲಿ ಹಾಕಂಗಿಲ್ಲ. ಅದು ಇಬ್ಬರು ಇಬ್ಬರು ಜನ ಸಮ್ಮತಿ ಮೇರೆಗೆ ಕೇಸ್ ರಾಜಿ ಆಗುತ್ತೆ. ಲೋಕ ಅದಾಲತ್ನಲ್ಲಿ ರಾಜಿ ಆದಂಥ ಕೇಸುಗಳು ಅಪೀಲ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತು ಈ ಲೋಕ ಅದಾಲತ್ನಲ್ಲಿ ರಾಜಿ ಮಾಡ್ಕೊಂಡ್ರೆ ಎರಡೂ ಪಕ್ಷಗಾರರಿಗೆ ಒಂದು ನ್ಯಾಯ ಸಿಗುತ್ತೆ ಸಮನಾಗಿ. ಸಾಮಾನ್ಯವಾಗಿ ನಾವು ಜಜ್ಮೆಂಟ್ ಮಾಡಿದರೆ ಒಂದು ಪಾರ್ಟಿಗೆ ಯಾರಾದರೂ ಹಾನಿ ಆಗುತ್ತೆ. ಆದರೆ ಈ ಲೋಕ್ ಅದಾಲತ್ ಎರಡು ಪಕ್ಷಗಳು ರಾಜಿ ಮಾಡ್ಕೊಂಡ್ರೆ ಅವರ ಸಂಬಂಧಗಳು ಚೆನ್ನಾಗಿ ಉಳಿತಾವೆ. ಸಮಾಜದಲ್ಲಿ ಸಮಾಜಕ್ಕೆ ಶಾಂತಿನೂ ಕಾಪಾಡ್ ಕಾಪಾಡ್ದಂಗೆ ಆಗುತ್ತೆ, ಅವರ ಕುಟುಂಬದಲ್ಲಿಯೂ ಶಾಂತಿ ಕಾಪಾಡ್ದಂಗೆ ಆಗುತ್ತೆ. ಮತ್ತು ಮುಂದೆ ಅವರು ಒಳ್ಳೆಯ ತಮ್ಮ ಸಂಬಂಧಗಳನ್ನು ಕಾಪಾಡಿಕೊಂಡು ಹೋಗ ಹೋಗಲು ಅವಕಾಶ ಇರುತ್ತೆ. ಅವರಿಗೆ ಹಣ ಉಳಿತಾಯ ಆಗುತ್ತೆ, ಸಮಯ ಉಳಿತಾಯ ಆಗುತ್ತೆ, ನೆಮ್ಮದಿನೂ ಸಿಗುತ್ತೆ. ಸ್ಪೆಷಲ್ ಕ್ಯಾಂಪೇನ್ ಅಂತೇಳಿ ಮಾಡ್ತಾ ಇದ್ದೀವಿ ನಾವು. ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದವರ ಆದೇಶದ ಮೇರೆಗೆ ರಾಷ್ಟ್ರೀಯ ಮಧ್ಯಸ್ಥಿಕೆ ಅಂತೇಳಿ ಒಂದು ಸ್ಪೆಷಲ್ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗಿ ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅದು ಚಾಲ್ತಿಯಲ್ಲಿದೆ. ಈಗಾಗಲೇ ನ್ಯಾಯಾಲಯದಲ್ಲಿ ಬಾಕಿ ಇರುವ ಕಕ್ಷಿದಾರರು ಮೀಡಿಯೇಷನ್ ತೊಂಬತ್ತು ದಿನದ ಕ್ಯಾಂಪೇನ್ ಇದಕ್ಕೆ ಹಾಜರಾಗಿ ಈ ಮೀಡಿಯೇಷನ್ದು ಲಾಭ ತಗೋಬೇಕಂತ ಈ ಮೂಲಕನೂ ಸಹ ನಾನು ಕೇಳ್ಕೊಳ್ತೀನಿ.
ಈ ಮೀಡಿಯೇಷನ್ ಅಂದರೆ ಒಂದು ಕೇಸ್ ಇರುತ್ತೆ. ಆ ಕೇಸಲ್ಲಿ ಎರಡು ಪಾರ್ಟಿ ಬಂದು ಹಾಜರಾದರೆ ನಾವು ಮೀಡಿಯೇಷನ್ಗೆ ರೆಫರ್ ಮಾಡ್ತೀವಿ, ಕೇಸ್ಗಳನ್ನ ರೆಫರ್ ಮಾಡ್ತೀವಿ. ಇಲ್ಲಿ ಮಧ್ಯಸ್ಥಿಗಾರರು ಇರ್ತಾರೆ, ಒಬ್ಬ ವಕೀಲರು. ಅವ್ರ ಬಳಿ ಕಳಿಸಿ ಅವರು ಸಂಧಾನ ಮಾಡ್ತಾರೆ. ಈ ಇಬ್ಬರು ಪಕ್ಷಗಾರರು ಸಂಧಾನ ಮಾಡಿ ಒಂದು ನಿರ್ಣಯಕ್ಕೆ ಬರ್ತಾರೆ. ನಿರ್ಣಯಕ್ಕೆ ಬಂದಂಥ ಮ್ಯಾಟ್ರನ್ನು ಕೋರ್ಟ್ ಮುಂದೆ ತಂದು ರಿಪೋರ್ಟ್ ಕೊಡ್ತಾರೆ. ಅದನ್ನು ನಾವು ರ- ಎರಡು ಪಾರ್ಟಿ ರಾಜಿಯಾಗಿ ಆಗಿದ್ದರೆ ಅದನ್ನು ನಾವು ಈ ಮೀಡಿಯೇಷನ್ ಮುಖಾಂತರ ರಾಜಿ ಆಗಿದೆ ಅಂತೇಳಿ ಕೇಸನ್ನು ಕ್ಲೋಸ್ ಮಾಡ್ತೀವಿ.